ಪೂಜೆ ಮಾಡ್ತೇವೆ. ಇನ್ನೊಂದಿಷ್ಟು ಫರ್ನಿಶಿಂಗ್ ಮಾಡೋದೈತೆ. ಯುಗಾದಿ ಹಬ್ಬ, ಹೊಸ ವರ್ಷ. ಮೊಟ್ಟ ಮೊದಲು ನಾನು ನಾಡಿನ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಗೃಹ ಪ್ರವೇಶ ಒಂದು ಪೂಜೆ ಮಾಡಿಕೊಂಡು ಗೃಹ ಪ್ರವೇಶ ಮಾಡೋಣ ಅಂತ ಹಿನ್ನೆಲೆ ಇಟ್ಕೊಂಡು ಇವತ್ತು ಗೃಹ ಪ್ರವೇಶ ಮಾಡಿದ್ದೇವೆ. ಮತ್ತು ಇನ್ನೊಂದಿಷ್ಟು ಇಲ್ಲಿ ಫರ್ನಿಶಿಂಗ್ ಎಲ್ಲ ಮಾಡೋದಿದೆ. ಇನ್ನೊಂದು ದಿವಸದಲ್ಲಿ ಪರ್ಫೆಕ್ಟಾಗಿ ಫರ್ನಿಶಿಂಗ್ ಮಾಡಿಕೊಂಡು ಇದು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಪೂಜೆ ಮಾಡಿಕೊಂಡು ಹೊಸ ಮನೆಗೆ ಬರ್ತಾ ಇದ್ದೇವೆ.
ಇಲ್ಲೇ ಕಚೇರಿಯಲ್ಲಿ ಆರಂಭ ಮಾಡ್ತೀವಿ ಸರ್ ಜನಸಂಖ್ಯೆ.
ಇಲ್ಲಿ ಕೆಳಗಡೆನೂ ಒಂದಿಷ್ಟು ಪಾರ್ಟಿಷನ್ ಮಾಡಿಕೊಂಡು ಇಲ್ಲಿ ಕಚೇರಿ ಮಾಡ್ತೀವಿ.
ಯಾರ್ಯಾರು ಜನ, ಕ್ಷೇತ್ರ ಜನ ಬಂದು ಅವರಿಗೆ ಇಲ್ಲಿ Jagadish Shetta ಅವೈಲೇಬಲ್ ಇದ್ದಾರೆ.
ಹಾಂ, ಎಸ್, ಅವೈಲೇಬಲ್ ಇರ್ತೇನೆ ನಾನು. ಇಲ್ಲಿ ಬಂದು ಈಗ ಎಲೆಕ್ಷನ್ದಲ್ಲಿ
ಶೆಟ್ರ್ ಪರಿವಾರದ ಯಾರಾದರೂ ಮುಂದೆ ಇರ್ತಾರೆ.
ಇದ್ದೇ ಇರ್ತಾರೆ ಯಾರಾದ್ರು.
ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಕೊಟ್ಟಿದ್ರೆ ಅಡ್ರೆಸ್ ಹೇಳಿದ್ರೆ.
ಒಂದ್ಸಲ ಅಡ್ರೆಸ್ ಹೇಳಿ ಸರ್.
ನೋಡಿ, ಅವ್ರಿಗೆ ನಾವು ಉತ್ತರ ಕೊಡೋಕೆ ಇದು ಮಾಡಿಲ್ಲ.
ಸ್ವಲ್ಪ ಟೇಸ್ಟ್.
ಕನ್ವೀನಿಯಂಟ್ ನೋಡ್ಬೇಕು ನಾವು. ಈಗ ಅಪೋಸಿಷನ್ದವ್ರು ಟೀಕೆ ಮಾಡ್ತಾರೆ ಅಂತ ನಾನು ಮನೆ ಮಾಡಿಲ್ಲ. ನಾ ಫಸ್ಟ್ ಡೇ ಬಂದಾಗಲೇ ಹೇಳಿದ್ದೆ, ಅವ್ರು ಟೀಕೆ ಮಾಡೋದಕ್ಕೆ ಮುಂಚೆನೇ ಹೇಳಿದ್ದೆ, ನಾನು ಇಲ್ಲಿ ಒಂದು ಮನೆಯೂ ಮಾಡ್ಕೊತೀನಿ, ಇಲ್ಲಿ ಇರ್ತೀನಿ. ಮತ್ತು ರೆಗ್ಯುಲರ್ ಆಗಿ ನಾನು ಬೆಳಗಾವಿ ನನ್ನ ಏನೊಂದು ಕರ್ಮಭೂಮಿ ಇದೆ, ಅದು ಕೆಲಸ ಮಾಡ್ತೀನಿ ಅನ್ನುವಂಥ ಒಂದು ಬೋನಾಫೈಡ್ನೆಸ್ ಇತ್ತು, ಅದು ಮಾಡ್ತಾಯಿದ್ವಿ. ಆ ಹಿನ್ನೆಲೆ ಮಾಡ್ತಾಯಿದ್ವಿ ಹೊರತು ಯಾವುದೋ ಟೀಕೆ ಟಿಪ್ಪಣಿ ಹೋದಾಗೆಲ್ಲ. ಈಗ ನಾಳೆ ಜನರು ಬಂದಾಗೂ ಅವ್ರಿಗೆ ಅವೈಲಬಿಲಿಟಿ ಇರಬೇಕು, ಅಸೆಸಿಬಿಲಿಟಿ ಇರಬೇಕು. ಆ ದೃಷ್ಟಿಯಿಂದ ಇದು ಮಾಡ್ತಾರೆ.
ಸರ್, ಈಗ Lakshmi Hebbalkar ಅವರು ಹೋದಲ್ಲಿ ಬಂದಲ್ಲಿ Jagadish Shetta ಅವರು 9 ತಿಂಗಳಿಂದ ಕಾಂಗ್ರೆಸ್ಸಿಗೆ ಬಂದು ಮೋದಿ ಅವ್ರನ್ನ ಯಡಿಯೂರಪ್ಪ ಅವ್ರನ್ನ ಬೈದ್ರು, ಈಗ ಹೋಗಿ ಮೋದಿ ಅವ್ರನ್ನ ದೇವರು ಅಂತಿದ್ದಾರೆ. ಇದು ಯಾವ ನೈತಿಕತೆ ಐತಿ?
ಒಂದು ನಾನು ಹೇಳ್ತೀನಿ, ಬಹುಶಃ ನಾನು ಕಾಂಗ್ರೆಸ್ಸಿಗೆ ಹೋದಾಗ ನನ್ನ ಹೇಳಿಕೆಗಳನ್ನು ಯಾರೂ ಸರಿಯಾಗಿ ನೋಡೇ ಇಲ್ಲ ಅಂತ ಅನಿಸುತ್ತೆ. ಮೋದಿಜಿಯವ್ರನ್ನ ನಾ ಎಂದೂ ಟೀಕೆ ಮಾಡಿಲ್ಲ. ತಿಳ್ಕೊಳ್ಳಿ, ಮೋದಿಜಿಯವ್ರನ್ನೇ ಟೀಕೆ ಮಾಡಿಲ್ಲ, ಯಡಿಯೂರಪ್ಪರು ನಾನು ಟೀಕೆ ಮಾಡಿಲ್ಲ. ಹೀಗಾಗಿ ಸುಮ್ಮನೆ ಸುಳ್ಳು ಹೇಳಿಕೆಗಳು ನೀಡುವಂಥದ್ದು ಆಗಬಾರ್ದು. ನಾವು BJPಯೂ ಬೈದಿಲ್ಲ, ಮೋದಿಜಿಯವರು ಬೈದಿಲ್ಲ, ಅಮಿತ್ ಶಾ ಅವರು ಬೈದಿಲ್ಲ, ನಡ್ಡಾಜಿಯವರು ಬೈದಿಲ್ಲ ಮತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಬೈದಿಲ್ಲ, ರಾಜ್ಯದ ನಾಯಕರನ್ನ ಯಾರು ಬೈದಿಲ್ಲ. ಇದನ್ನ ಆ ಹೇಳಿಕೆಗಳನ್ನು ತೆಗೆದು ನೋಡ್ಕೊಂಡ್ಬಿಟ್ಟು
2 ತಿಂಗಳ ಆ ಪಕ್ಷ, 2 ತಿಂಗಳು ಈ ಪಕ್ಷ, ಮುಂದೆ ಯಾವ ಪಕ್ಷ ಶೆಟ್ಟರ್ ಅವರು ಅಂತೇಳಿನೂ ಕೂಡ ಪ್ರಚಾರ ಸಭೆಗಳಲ್ಲಿ ಮಾತಾಡ್ತಾರೆ.
ನೀವು ಕಾಂಗ್ರೆಸ್ ಮಾತಾಡ್ಕೊಳ್ಳಿ. ಇವತ್ತು ಈ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಯಾವ ವಿಚಾರ ಬಗ್ಗೆ ಚರ್ಚೆ ಆಗಬೇಕು ಅದು ಬಿಟ್ಟು ಬೇರೆ ವಿಚಾರ ಬಗ್ಗೆ ಚರ್ಚೆ ಮಾಡಿದರೆ ಆ ಚರ್ಚೆಗೆ ನಾವು ಹೋಗೋದು.
ಯಾಕೆ ಸರ್ ಅವ್ರಿಗೆ ಫ್ರಸ್ಟ್ರೇಷನ್ ಬಂದ್ಬಿಟ್ರ ಹೆಂಗೆ?
ನನ್ನ ಅವ್ರ ಬಗ್ಗೆ ಏನೂ ಕಮಿಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಬಿಟ್ಟಂಥ ವಿಚಾರ.
ಯಾಕಂದ್ರೆ
ಪಾರ್ಲಿಮೆಂಟ್ ಎಲೆಕ್ಷನ್ ಎದುರಿಸ್ಬೇಕು. ಇವತ್ತು ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿ ನಿಲ್ಲಿಸಿದ್ದಾರೆ, ಅವ್ರು ಯಾವ ರೀತಿ ಕ್ಯಾಂಪೇನ್ ಮಾಡ್ತಾರೆ ಬಿಡ್ತಾರೆ, ಅವ್ರಿಗೆ ಬಿಟ್ಟಂಥ ವಿಚಾರ ಅದು. ನನಗೆ
ಹೋದಲ್ಲಿ ಬಂದಲ್ಲಿ ವೈಯಕ್ತಿಕವಾಗಿ Jagadish Shetta ಅವ್ರನ್ನ ಟೀಕೆ ಮಾಡುವಂಥದ್ದೇ ಆಗ್ಬಿಟ್ಟಿದೆ.
ಅದಕ್ಕೆ ಟೀಕೆ ಮಾಡಿ ದೊಡ್ಡವ್ರು ಯಾಕೆ ತಿಳ್ಕೊಂಡ್ರೆ ನಾ ಏನು ಮಾಡೋಕ್ಕಾಗೋದು? ಅದಕ್ಕೆ ಅದು ಬಿಟ್ಟು ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಂತ ಹೇಳಿ, ಕಾಂಗ್ರೆಸ್ ಪಾರ್ಟಿ ಪ್ರಧಾನಮಂತ್ರಿ ಅಭ್ಯರ್ಥಿ ನೀವು 300ಕ್ಕೂ ಹೆಚ್ಚು ಸೀಟನ್ನು ತೆಗೆದುಕೊಳ್ತೀರೋ ಇಲ್ಲ ಅದನ್ನು ಹೇಳಿ, ನೀವು ಅಧಿಕಾರಕ್ಕೆ ಬರ್ತೀರೋ ಇಲ್ಲ ಅದನ್ನು ಹೇಳಿ.
ರಾಹುಲ್ ಗಾಂಧಿ ನಿಮ್ಮ ಪ್ರಧಾನಮಂತ್ರಿ ಎದೆ ತಟ್ಟಿ ಹೇಳಬೇಕು. ನಾವು ಹೇಳ್ತೀವಿ, ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರು, BJP, NDA ಒಕ್ಕೂಟದ ಅಭ್ಯರ್ಥಿ ನರೇಂದ್ರ ಮೋದಿ. ನಿಮ್ಮ ಕಾಂಗ್ರೆಸ್ ಪಾರ್ಟಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ನಿಮ್ಮ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಯಾರು ಪ್ರಧಾನಮಂತ್ರಿ? ಇದನ್ನು ಹೇಳಿ ಅವರು. ಇದನ್ನ ಡಿಬೇಟ್ ಮಾಡೋದು ಬಿಟ್ಟು ಮನೆ ಮಾಡಿರೋದು, ಅದು ಮಾಡಿರೋದು, ಇದನ್ನ ತಗೊಂಡು ಏನು ಮಾಡೋದು? ಜನ ಅದನ್ನ ವಿಚಾರ ಮಾಡ್ತಾ ಇಲ್ಲ. ದೇಶದ ಹಿತದೃಷ್ಟಿ, ದೇಶದ ರಕ್ಷಣೆ, ಸಂರಕ್ಷಣೆ ಮತ್ತು ದೇಶದ ಹಿತ ಕಾಯುವಂಥ ಲೀಡರ್ಶಿಪ್ಪು ಇದನ್ನು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇವತ್ತು ಪ್ರತಿಯೊಬ್ಬ ಜನಸಾಮಾನ್ಯ ಏನು ಹೇಳ್ತಾರೆ, ನಡೀತಾ ಇದ್ದ ಚರ್ಚೆ ಇದ್ದರೆ ನರೇಂದ್ರ ಮೋದಿ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು. ಅವರು ಆಗೋದ್ರಿಂದ ದೇಶದ ಸುರಕ್ಷತೆ ಇರ್ತದೆ, ಸಂರಕ್ಷಣೆ ಇರ್ತದೆ. ಅವ್ರ ಕೈಯಲ್ಲಿ ನಾವು ಸಂರಕ್ಷಣೆ ಆಗಿ ಶಾಂತಿಯಿಂದ ಇರ್ತೇವೆ. ಇದು ಡಿಬೇಟ್. ಹಾಗಾದ್ರೆ ಕಾಂಗ್ರೆಸ್ಸಿನ ಲೀಡರ್ ಯಾರು ಹೇಳಬೇಕು, ಇದ್ರ ಬಗ್ಗೆ ಡಿಬೇಟ್ ಮಾಡಿ.